ನಮಸ್ಕಾರ, KD News Karnataka ಕ್ಕೆ ಸ್ವಾಗತ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಂದ ಬೀದಿ ದೀಪಗಳ ಉದ್ಘಾಟನೆ. ವಿಜಯಪುರ ನಗರದ ವಾರ್ಡ್ ನಂಬರ್ 21 ಗಣೇಶ್ ನಗರ್ ಮುಖ್ಯ ರಸ್ತೆಯಲ್ಲಿ ಹಲವು ದಿನಗಳಿಂದ ಬೀದಿ ದೀಪ ಇಲ್ಲದೆ ಸಾಮಾನ್ಯ ಜನರಿಗೆ ತೊಂದರೆಯಾಗುತ್ತಿತ್ತು. ಕತ್ತಲೆಯಿಂದ ಜನರಿಗೆ ಮುಕ್ತಿ ಸಿಕ್ಕಿದೆ. ವಿಜಯಪುರ ನಗರದ ಜನಪ್ರಿಯ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಪಸ್ಥಿತಿಯಲ್ಲಿ ಬೀದಿ ದೀಪಗಳ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಾರ್ಡ್ ನಂಬರ್ 21ರ ಸದಸ್ಯ ಕುಮಾರ್ ಗಡಗಿ, ವಾರ್ಡ್ ನಂಬರ್ 22 ಸದಸ್ಯ ಪ್ರೇಮಾನಂದ್ ಬಿರಾದರ್ ಮತ್ತು ಬಡಾವಣೆಯ ಹಿರಿಯರು ಉಪಸ್ಥಿತರಿದ್ದರು.
ಅಪ್ಪ ಎಂಥ ಸ್ಟ್ರಾಂಗ್ ಮಾತಾಡ್ತಾರೆ. ಹೀಗಾಗಿ ಅವರೆಲ್ಲ ಜನರ ಮನಸ್ಸಲ್ಲಿ ಹಚ್ಚಿರೋ ಉಳಿದಾರ. ಮತ್ತು ಈ ಭಾಗದಲ್ಲಿ ನಮ್ಮ ಕುಮಾರ್ ಸಾವ್ಕಾರು ಅವರು ಸಹಿತ ಸತತ ವಾರ್ಡ್ನಲ್ಲಿ ಅಡ್ಡಾಡಿ ಬೆಳಗ್ಗೆಯಿಂದ ಸಾಯಂಕಾಲ ಜನರ ಒಂದು ಕಷ್ಟಗಳನ್ನು ಆಲಿಸಿ ಅವರೆಲ್ಲ ಜನರ ಮೆಚ್ಚುಗೆ ಪಾತ್ರ ಆಗ್ಯಾರ. ಬರುವಂಥ ದಿನಗಳಲ್ಲಿ ಇನ್ನೇನು ಅಭಿವೃದ್ಧಿ ಸ್ವಲ್ಪ ಸ್ವಲ್ಪ ಹೋದಾರೆ, ಅದು ವಾರ್ಡ್ ಭಾಳ ದೊಡ್ಡದಿರೋದು ಗೌಡ್ರೆ. ಮತ್ತು ಇನ್ನೊಂದು ಅತಿ ಮುಖ್ಯವಾದ ವಿಷಯ ಹೇಳ್ಬೇಕು ನಿಮಗೆ. ಈ ಅಭಿವೃದ್ಧಿ 5 ವರ್ಷ 10 ವರ್ಷ ತೊಗೊಂಡಿಲ್ಲ, ಬರೀ 3ರಿಂದ 4 ವರ್ಷ ತೊಗೊಂಡ್ರೆ ಗೌಡ್ರು. 2 ವರ್ಷ ಕೋವಿಡಲ್ಲೇ ನಮ್ಮದು 2 ವರ್ಷ ಹೋಯ್ತು. ಆ ಕೋವಿಡ್ ಸಂದರ್ಭದಲ್ಲಿ ಸಹಿತ ನಮಗೆಲ್ಲ ಗೊತ್ತು, ಕುಮಾರ್ ಸಾವ್ಕಾರು ಪಾಂಡು ಸಾವ್ಕಾರು ನೋಡ್ಯಾರ, ಪ್ರತಿಯೊಂದು ಓಣಿಯಲ್ಲಿ ಟೆಂಟ್ಗಳನ್ನು ವೈಯಕ್ತಿಕ ಹಾಕಿ ಎಲ್ಲ ಲಸಿಕೆಗಳನ್ನು ಹಾಕಿ ನಮ್ಮ ಬಿಜಾಪುರ ಜನರ ಜೀವ ಉಳಿಸೋದು ಯಾರಾದರೂ ಇದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತ ಹೆಮ್ಮೆ ಹೇಳ್ಬೇಕು. ಯಾಕಂದ್ರೆ ಎಷ್ಟೋ ಜನ ನಾಯಕರು ಮನೆಯಲ್ಲೇ ಕೂತ್ಕೊಂಡು ಮಾತಾಡಿದ್ರು ಫೋನಾಗ, ಅವ್ರು ಹಂಗೆ ಮಾಡಲಿಲ್ಲ. ಎಷ್ಟೋ ಜನ ಲಸಿಕೆ ಹಾಕಿದಾಗ DHO ಅವ್ರು ಅಂದ್ರು, ಗೌಡ್ರು ನೀವು ಒಂದ್ಸಲ ಬಂದು ಲಸಿಕೆ ಹಾಕೊಂಡು ಒಂದ್ಸಲ ಅಡ್ವರ್ಟೈಸ್ ಮಾಡಿ ಗೌಡ್ರ, ಜನ ಬರ್ತಾರೆ. ಅದರಿಂದ ನಮ್ಮ ಗೌಡ್ರು ಭಾಳಷ್ಟು ಶ್ರಮ ಇದೆ. ಆದ ಕಾರಣ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ನಾವು ನೀವು ಆಶಿಸೋಣ, ಬರುವಂಥ 2028ರಲ್ಲಿ ಮತ್ತೆ ನಮ್ಮ ಗೌಡ್ರು ಜೈಬೇರಿ ಆಗಲಿ, ಮುಖ್ಯಮಂತ್ರಿ ಆಗಲಿ ಅಂತ ಪ್ರತಿಯೊಬ್ಬರ ಆಶೀರ್ವಾದ. ಇಷ್ಟು ಹೇಳಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.